ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ. ಇದು ನಡೀತಾ ಇರುವಂಥ ವಿದ್ಯಮಾನಗಳಲ್ಲಿ ತುಂಬ ಕುತೂಹಲಕಾರಿ ಘಟ್ಟ ನಡೀತಾ ಇರೋದು ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂಥದ್ದು, ಅಸಾದುದ್ದೀನ್ ಓವೈಸಿಗೆ ಸಂಬಂಧಪಟ್ಟಂಥದ್ದು. ನಿಮಗೆ ಗೊತ್ತಿದೆ, ಈಗಾಗಲೇ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯ ಸಭೆಗಳು ನಡೀತಾ ಇದ್ದಾವೆ. ಆ ಸಭೆಯಲ್ಲಿ ಅಸಾದುದ್ದೀನ್ ಒವೈಸಿ ಕೂಡ AIMIM ಇಂದ ಪ್ರತಿನಿಧಿಸ್ತಾ ಇದ್ದಾರೆ. ನಿನ್ನೆ ಇಲ್ಲ ಮೊನ್ನೆ ಸಭೆ ನಡೆಯುತ್ತೆ ದಿಲ್ಲಿಯಲ್ಲಿ. ದಿಲ್ಲಿಯಲ್ಲಿ ಎಲ್ಲ ಸದಸ್ಯರು, ಜಂಟಿ ಪಾರ್ಲಿಮೆಂಟರಿ ಕಮಿಟಿಯಲ್ಲಿರುವಂಥ ಎಲ್ಲ ಸದಸ್ಯರು ಬಂದಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಅರ್ಚಾಡಲಿಕ್ಕೆ ಶುರು ಮಾಡ್ತಾರೆ ಈ ಅಸಾದುದ್ದೀನ್ ಒವೈಸಿ. ಯಾವ ಕಾರಣಕ್ಕೆ ಅರ್ಚಾಡ್ತಾ ಇದ್ದಾರೆ? ಅವ್ರು ಹೇಳ್ತಾರೆ, ನೋಡಿ, ಉತ್ತರ ಪ್ರದೇಶ ಒಂದರಲ್ಲೇ 1,21,000 ವಕ್ಫ್ನ ಆಸ್ತಿಗಳಿದ್ದಾವೆ. ಸಂಖ್ಯೆಯನ್ನು ಕೇಳ್ಕೊಳ್ಳಿ, ನಾನು ಅಥೆಂಟಿಕ್ ಆಗಿ ಹೇಳ್ತಾ ಇರುವಂಥದ್ದು, ನಿಖರವಾದ ಸಂಖ್ಯೆಯನ್ನು ಹೇಳ್ತಾ ಇರೋದು. 1,21,000 ವಕ್ಫ್ ಆಸ್ತಿಗಳಿದ್ದಾವೆ ಕೇವಲ ಮತ್ತು ಕೇವಲ ಉತ್ತರ ಪ್ರದೇಶದಲ್ಲಿ. ಆದರೆ 1,12,000 ಆಸ್ತಿಗಳಿಗೆ ಯಾವುದೇ ದಾಖಲಾತಿಗಳಿಲ್ಲ. ಇದು ನಾನು ಹೇಳ್ತಾ ಇರೋದಲ್ಲ, NarendraModi ಅವರು ಹೇಳ್ತಾ ಇರೋದಲ್ಲ, ಯಾವುದೇ ವಿಪಕ್ಷದವ್ರು ಹೇಳ್ತಾ ಇಲ್ಲ ಅಥವಾ ಆಡಳಿತ ಪಕ್ಷದವ್ರು ಹೇಳ್ತಾ ಇಲ್ಲ, ಸ್ವತಃ ಅಸಾದುದ್ದೀನ್ ಒವೈಸಿ ಹೇಳ್ತಾ ಇರುವಂಥದ್ದು. ಅಸಾದುದ್ದೀನ್ ಒವೈಸಿ ಹೇಳ್ತಾರೆ, ನಮ್ಮ ವಕ್ಫ್ ಆಸ್ತಿಗೆ ಪಾರದರ್ಶಕ ಮಾಡುವಂತಾರೆ, ನಮ್ಮ ವಕ್ಫ್ ಆಸ್ತಿಯನ್ನು ಸಾಂವಿಧಾನಿಕವಾಗಿ ಅದಕ್ಕೆ ಬೇರೆದಾದಂಥ ಮಜಲನ್ನು ಕೊಡಬೇಕು ಅಂತ ಈ ಕರಡು ತಿದ್ದುಪಡಿ ಕಳಿಸಿದ್ದಾರೆ, ಇದನ್ನ ಅಧ್ಯಾದೇಶ ತರಬೇಕು ಅಂತ ಇದ್ದಾರೆ. 44 ತಿದ್ದುಪಡಿಗಳನ್ನು ಹೇಳಿದ್ದಾರೆ. ಯಾರ್ಯಾರು ಯಾವಾಗ ಯಾವಾಗೋ ಕೊಟ್ಟಿರುವ ಆಸ್ತಿಗೆ ನಾವು ದಾಖಲು ತಂದು ಕೊಡು ಅಂದ್ರೆ ದಾಖಲಾತಿಗಳನ್ನು ಎಲ್ಲಿಂದ ತಂದು ಕೊಡೋದು? ಅದಕ್ಕೆ ಇದು ಯಾವ ರೀತಿಯಿಂದನೂ ಸಾಧ್ಯ ಆಗಲಾರದ ಮಾತು. ಇನ್ನು ತೆಲಂಗಾಣದಲ್ಲಿ, ತೆಲಂಗಾಣ ಒಂದರಲ್ಲಿಯೇ ಸುಮಾರು 30,000 ಆಸ್ತಿಗಳು ಇದೇ ರೀತಿಯಾಗಿರುವಂಥವಿದ್ದಾವೆ. ಅದಕ್ಕೆಲ್ಲಿಂದ ನಾವು ದಾಖಲಾತಿಗಳನ್ನು ತರಿಸೋಣ? ಈ ರೀತಿಯದಾಗಿ ಗಲಾಟೆಯನ್ನು ಶುರು ಮಾಡ್ತಾರೆ. ಮಜಾ ಅಂದರೆ ಈಗ ಆಗಿರುವಂಥ ವಿಶೇಷ ಏನು ಅಂತಂದರೆ, ಯಾವ ವಕ್ಫ್ ಬೋರ್ಡ್ ವೆಲ್ಫೇರ್ ಕಮಿಟಿ ಅಂತ ಇದೆ, ಅದರ ಚೇರ್ಮನ್ ಆದಂಥ ಅಜಾದ್ ರೆಹಮಾನು ಆತ ಹೇಳ್ತಾ ಇದ್ದಾನೆ, ಇದನ್ನು ಪಾರದರ್ಶಕಗೊಳಿಸಲೇಬೇಕು. ಏಕೆಂದರೆ ಕೇವಲ ಮತ್ತು ಕೇವಲ ಈ ಅಸಾದುದ್ದೀನ್ ಒವೈಸಿ ಕೇವಲ ತೆಲಂಗಾಣದಲ್ಲಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ತಿಂಗಳಿಗೆ 30 ಲಕ್ಷ ರೂಪಾಯಿ ವರಮಾನ ಬರುವಂಥ ಆಸ್ತಿಗಳನ್ನು ತನ್ನ ಹೆಸರಿಗೆ ಬರೆಸಿಕೊಂಡಿದ್ದಾನೆ. ಪ್ರತಿ ತಿಂಗಳು ಬಾಡಿಗೆ ಬರುವ ಹಾಗೆ ಮಾಡಿಕೊಂಡಿದ್ದಾನೆ. ಈ ದೇಶದಲ್ಲಿರುವಂಥ ಸುಮಾರು 200 ಜನ ಮುಸಲ್ಮಾನ ಮುಖಂಡರು, 100 ಸಂಸ್ಥೆಗಳು ಇಡೀ ವಕ್ಫ್ ಆಸ್ತಿಯನ್ನು ಲೂಟಿ ಹೊಡಿತಾ ಇದ್ದಾರೆ. ಯಾವ ರೀತಿ ಲೂಟಿ ಹೊಡಿತಾ ಇದ್ದಾರೆ ಅಂದರೆ, ಒಂದು ಪ್ರೈಮ್ ಲೊಕೇಶನಲ್ಲಿ, ಒಂದು ಪ್ರಮುಖ ಪ್ರದೇಶದಲ್ಲಿ ಒಂದು ವಾಣಿಜ್ಯ ಸಂಕೀರ್ಣ ಇರುತ್ತೆ. ಆ ವಾಣಿಜ್ಯ ಸಂಕೀರ್ಣವನ್ನು ವಕ್ಫ್ ಆಸ್ತಿಯ ಹೆಸರಲ್ಲಿ ಅದನ್ನ ಕನ್ಸ್ಟ್ರಕ್ಷನ್ ಮಾಡಿ ಕಟ್ಟಡವನ್ನು ಕಟ್ಟಿ ತನಗೆ ಬೇಕಾದವರಿಗೆ 100 ರೂಪಾಯಿ 200 ರೂಪಾಯಿ ಬಾಡಿಗೆಗಳಿಗೆ ಆ ಬಿಲ್ಡಿಂಗ್ಗಳನ್ನು ಕೊಡಲಾಗ್ತಾ ಇದೆ. ತನ್ನ ಮೂಲಕ ಅಲ್ಲಿ ವ್ಯವಹಾರಗಳನ್ನು ಮಾಡಲಾಗ್ತಾ ಇದೆ. ಇದರಿಂದ ಮುಸಲ್ಮಾನ ಬಾಂಧವರಿಗೆ ಯಾವುದೇ ರೀತಿಯ ಸಹಾಯ ಆಗ್ತಾ ಇಲ್ಲ. ಇದನ್ನು ಪಾರದರ್ಶಕಗೊಳಿಸುವ ಮೂಲಕ ಈ ರೀತಿಯದಾದಂಥ ಲೂಟಿ ಮಾಡ್ತಾ ಇರುವಂಥ ವಕ್ಫ್ ಮುಖಂಡರು ಯಾರ್ಯಾರಿದ್ದಾರೆ ಅವರೆಲ್ಲರ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕು ಅಂತ ಈ ವ್ಯಕ್ತಿ ವೆಲ್ಫೇರ್ ಕಮಿಟಿ ಚೇರ್ಮನ್ ಹೇಳಿದ್ದಾರೆ. AsaduddinOvysi ಸಮಸ್ಯೆ ಏನಪ್ಪ ಅಂದರೆ, ಆತ ತನ್ನ ಹೆಸರಿಗೆ ಬರೆಸ್ಕೊಂಡಿರುವಂಥ, ತನ್ನ ಸಂಬಂಧಿಕರಿಗೆ ಬರೆಸ್ಕೊಂಡಿರುವಂಥ ಹೆಸರಿನ ಆಸ್ತಿಗಳೇನಿದ್ದಾವೆ ಆ ಆಸ್ತಿಗಳನ್ನು ಈಗ ಪರಭಾರೆ ಮಾಡಬೇಕಾಗತ್ತೆ, ಅದಕ್ಕೆ ಅಕೌಂಟಬಿಲಿಟಿ ಮಾಡಬೇಕಾಗತ್ತೆ, ಅದನ್ನು ಕಂಪ್ಯೂಟರ್ ಫೀಡ್ ಮಾಡಬೇಕಾಗತ್ತೆ, ವೆಬ್ಸೈಟ್ನಲ್ಲಿ ಹಾಕಬೇಕಾಗತ್ತೆ. ಹಾಗೆ ಹಾಕುವುದರಿಂದ ನಾನು ಎಕ್ಸ್ಪೋಸ್ ಆಗಿಬಿಡ್ತೀನಿ ಅನ್ನುವಂಥ ಭಯ ಆತನನ್ನು ಕಾಡ್ತಾ ಇದೆ. ನೋಡಿ, NarendraModi ಅವರು ಈ ವಕ್ಫ್ನ ತಿದ್ದುಪಡಿಯ ಬಗ್ಗೆ ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ತುಂಬ ಗುಮಾನಿಯಿಂದ ನೋಡಿದರು, ಅನುಮಾನಾಸ್ಪದವಾಗಿ ನೋಡಿದರು. ಕೇವಲ ಕಣ್ಣೊರೆಸಲಿಕ್ಕೆ NarendraModi ಅವರು ಈ ರೀತಿಯಾದಂಥ ಒಂದು ಗಿಮಿಕನ್ನು ಮಾಡಿದ್ದಾರೆ. ಯಾಕೆಂದರೆ ಇನ್ನೂ ಸದನದಲ್ಲಿ ಇಟ್ಟೇ ಇಲ್ಲ. ಇಟ್ಟ ತಕ್ಷಣ ಇನ್ನೂ ಚರ್ಚೆ ಆಗುವುದಕ್ಕಿಂತ ಪೂರ್ವದಲ್ಲಿ ಸಂಪೂರ್ಣ ಚರ್ಚೆಯಾಗಿಲ್ಲ. ಇದ್ದಕ್ಕಿದ್ದ ಹಾಗೆ ಆಡಳಿತ ಪಕ್ಷವೇ ಇದನ್ನ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸ್ಬಿಟ್ಟಿದೆ. ಯಾವಾಗಲೂ ಸಂಪ್ರದಾಯ ಹೇಗೆ ಅಂದರೆ, ಲೋಕಸಭೆಯಲ್ಲಿ ಚರ್ಚೆ ಆಗ್ತಾ ಇರುತ್ತೆ, ಚರ್ಚೆ ಆದಮೇಲೆ ಎಲ್ಲರೂ ಗಲಾಟೆ ಮಾಡ್ತಾರೆ, ಸಭಾತ್ಯಾಗ ಮಾಡ್ತಾರೆ, ಈ ಬಿಲ್ ಪಾಸ್ ಆಗಬಾರ್ದು ಅಂತಾರೆ. ಆವಾಗ ವಿಧಿ ಇಲ್ಲದೆ ಸಭಾಧ್ಯಕ್ಷರು ಇದನ್ನು ಹಾಗಾದರೆ ಒಂದು ಕೆಲಸ ಮಾಡಿ, ಎಲ್ಲ ಪಕ್ಷದವ್ರು ಕುತ್ಕೊಂಡು ತೀರ್ಮಾನ ಮಾಡಿ ಏನು ಸರಿದೆ ಏನು ಸರಿ ಇಲ್ಲ, ಯಾವುದು ಸಾಧಕ ಯಾವುದು ಬಾಧಕ ಅಂತ ತೀರ್ಮಾನ ಮಾಡಿ ಅಂತ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸ್ಬಿಡ್ತಾರೆ. ಅದಾದಮೇಲೆ ಅದರ ಯಾವುದೇ ರೀತಿಯಾದಂಥ ರಿಪೋರ್ಟು ಬರೋದಿಲ್ಲ, ಅದು ಉಗ್ರಾಣಕ್ಕೆ ಸೇರಿಬಿಡ್ತದೆ. ಆ ರೀತಿ ಬೇಕಾದಷ್ಟು ಪ್ರಕರಣಗಳು ಆಗಿರುವಂಥದ್ದು. ಆದರೆ ಈ ಬಾರಿ ಸ್ವತಃ ಆಡಳಿತ ಪಕ್ಷವೇ ಈ ರೀತಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿರೋದ್ರಿಂದಾಗಿ NarendraModi ಅವರಿಗೆ ಇದನ್ನು ಮುಗಿಸ್ಲಿಕ್ಕೆ ಇಷ್ಟ ಇಲ್ಲ, ಆದ್ದರಿಂದ ಈ ರೀತಿ ಕಳಿಸಿದ್ದಾರೆ. ಅಲ್ಲಿ ಇದೇ ರೀತಿ ಉಳ್ಕೊಂಡ್ಬಿಡುತ್ತೆ, ಇದು ಉಗ್ರಾಣಕ್ಕೆ ಹೋಗುತ್ತೆ ಅಂತ. ಆದರೆ ತ್ವರಿತಗತಿಯಲ್ಲಿ ನಡೀತಾ ಇರುವಂಥ ಸಭೆಗಳನ್ನು ನೋಡಿದರೆ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಆ್ಯಕ್ಟ್ ಏನಿದೆ ಅದು ಅತಿ ಹೆಚ್ಚು ತಿದ್ದುಪಡಿಯಾಗಿದ್ದು 2013ರಲ್ಲಿ, ಅದಕ್ಕಿಂತ ಮುಂಚೆ 1991ರಲ್ಲಿ, 95ರಲ್ಲಿ. 2013ರಲ್ಲಿ ಯಾವ ರೀತಿ ಮಾಡಲಾಯಿತು ಅಂತಂದರೆ, ಯಾವುದೇ ಆಸ್ತಿ ಇರಲಿ, ವಕ್ಫ್ ಆಸ್ತಿ ಇರಲಿ, ಆ ವಕ್ಫ್ ಆಸ್ತಿಯ ಕುರಿತಾದಂಥ ಯಾವುದೇ ರೀತಿಯ ವ್ಯಾಜ್ಯವನ್ನು ನೀವು ವಕ್ಫ್ ಟ್ರಿಬ್ಯುನಲ್ಗೆ ಕೊಡಬೇಕು. ಆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಮುಸ್ಲಿಮೇತರರು ಸದಸ್ಯರಾಗಿರುವ ಹಾಗಿಲ್ಲ.
ನಮ್ಮ ದೇಶದ ವ್ಯವಸ್ಥೆ ಹೇಗಿದೆ ಅಂದರೆ, ಯಾವುದೇ ಭೂ ವಿಷಯಕ್ಕೆ ಸಂಬಂಧಪಟ್ಟಂಥ ವ್ಯಾಜ್ಯಗಳಿದ್ದ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ, ಜಮೀನುಗಳಿದ್ದಂಥ ಸಂದರ್ಭದಲ್ಲಿ ಅದನ್ನು ವಿಲೇಜ್ ಅಕೌಂಟೆಂಟು, ಅದಾದ ಮೇಲೆ ಶಿರಸ್ತೆದಾರು, ಅದಾದ ಮೇಲೆ ತಹಶೀಲ್ದಾರು, ಅದಾದ ಮೇಲೆ ಅಸಿಸ್ಟೆಂಟ್ ಕಮಿಷನರ್, ಉಪವಿಭಾಗಾಧಿಕಾರಿ, ಅದಾದ ಮೇಲೆ ಇಲ್ಲೂ ಆಗಲಿಲ್ಲ ಅಂತಂದರೆ ಡೆಪ್ಟಿ ಕಮಿಷನರ್ ಕಳಿಸ್ತಾರೆ, ಅದಾದ ಮೇಲೆ ಡಿವಿಷನಲ್ ಕಮಿಷನರ್ ಹತ್ರ ಹೋಗುತ್ತೆ. ವ್ಯಾಜ್ಯಗಳನ್ನು ಅಲ್ಲಿ ತೀರ್ಮಾನ ಮಾಡಲಾಗುತ್ತೆ. ಇದು ಸಾಂವಿಧಾನಿಕವಾಗಿ ನಡೆಯುವಂಥದ್ದು ಮತ್ತು ಅಫಿಷಿಯಲ್ ಆಗಿ ಅಧಿಕೃತವಾಗಿ ನಡೆಯುವಂಥದ್ದು. ಯಾವುದೇ ವ್ಯಾಜ್ಯ ಇರಲಿ, ಈ ರೀತಿಯದಾಗಿ ಪರಭಾರೆ ಆಗುವಂಥ, ಇದರ ನ್ಯಾಯಸಮ್ಮತವಾಗಿ ತೀರ್ಮಾನ ಆಗುವಂಥ ವಿಚಾರ. ಆದರೆ 2013ರಲ್ಲಿ ಮಾಡಿದ ತಿದ್ದುಪಡಿ ಹೇಗೆ ಅಂದರೆ, ವಕ್ಫ್ ಟ್ರಿಬ್ಯುನಲ್ಲೇ ಇದನ್ನು ತೀರ್ಮಾನ ಮಾಡಬೇಕು ಮತ್ತು ವಕ್ಫ್ ಟ್ರಿಬ್ಯುನಲ್ನವರು ಯಾರಿಗೂ ಆಸ್ತಿಗಳ ದಾಖಲಾತಿಗಳನ್ನು ತೋರಿಸುವ ಹಾಗಿಲ್ಲ, ತೋರಿಸ್ಬೇಕಾಗಿಲ್ಲ. ಯಾರ ಆಸ್ತಿ ನಂದು ಅಂತ ಹೇಳ್ಕೋತಾರೋ ಆ ವ್ಯಕ್ತಿ ತನ್ನ ದಾಖಲಾತಿಗಳನ್ನ ವಕ್ಫ್ ಟ್ರಿಬ್ಯುನಲ್ ಕೊಡಬೇಕು. ಈಗ ನಂದೊಂದು ಆಸ್ತಿಯನ್ನು ವಕ್ಫ್ನವ್ರು ಬರ್ಕೊಂಡ್ಬಿಟ್ಟಿದ್ದಾರೆ, ನಂದು ಅಂತ ಬೋರ್ಡ್ ಹಾಕೊಂಡಿದ್ದಾರೆ ಅಂದ್ಕೊಳ್ಳಿ. ವಕ್ಫ್ ಟ್ರಿಬ್ಯುನಲ್ ಅವ್ರದ್ದದು ಅನ್ನೋದಕ್ಕೆ ಏನು ದಾಖಲೆ ತೋರಿಸ್ಬೇಕಾಗಿಲ್ಲ ವಕ್ಫ್ ಟ್ರಿಬ್ಯುನಲ್ನವರು ಅಥವಾ ವಕ್ಫ್ ಬೋರ್ಡ್ನವ್ರು ತೋರಿಸ್ಬೇಕಾಗಿಲ್ಲ. ವಕ್ಫ್ ಬೋರ್ಡ್ ತೋರಿಸ್ಬೇಕಾದಂಥ ಕೆಲಸವನ್ನು ಯಾರು ತೋರಿಸ್ಬೇಕಂದ್ರೆ, ಯಾರು ತನ್ನ ಆಸ್ತಿಯನ್ನು ಕಳ್ಕೊಂಡಿದ್ದಾನೋ ಆ ವ್ಯಕ್ತಿ ದಾಖಲಾತಿಗಳನ್ನ ತೋರಿಸ್ಬೇಕು ನಂದಿದು ಅಂತ. ತೋರಿಸಿದಾಗ ಇವರು ಒಪ್ಪೋದು ಒಪ್ಪದೇ ಇರಬಹುದು. ಅದನ್ನ ವಕ್ಫ್ ಟ್ರಿಬ್ಯುನಲ್ಗೆ ಹೋಗುತ್ತೆ. ವಕ್ಫ್ ಟ್ರಿಬ್ಯುನಲ್ ಹೋದಾಗ ಅವ್ರದ್ದೇ ಚೇರ್ಮನ್ ಇರ್ತಾರೆ, ಅವ್ರದ್ದೇ ಸದಸ್ಯರಿರ್ತಾರೆ. ಇಲ್ಲ ನಿಮ್ದಲ್ಲ ಇದು ಅಂತ ಹೇಳಿದ ಮೇಲೆ ನಾನು ಅಪೀಲ್ ಮಾಡುವ ಹಾಗಿಲ್ಲ, ಅದನ್ನ ನಮ್ಮ ಘನ ನ್ಯಾಯಾಲಯಗಳಿಗೂ ಹೋಗೋ ಹಾಗಿಲ್ಲ, ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗೋ ಹಾಗಿಲ್ಲ, ಡೆಪ್ಟಿ ಕಮಿಷನರ್ ಹತ್ರ ಹೋಗೋ ಹಾಗಿಲ್ಲ. ಆ ರೀತಿಯಾದಂಥ ತಿದ್ದುಪಡಿಯನ್ನು ಕಾಂಗ್ರೆಸ್ ಸಂದರ್ಭದಲ್ಲಿ ಮಾಡಿ ಆಗಿತ್ತು. ಈಗ 44 ತಿದ್ದುಪಡಿಗಳ ಮೂಲಕ ಈ ಎಲ್ಲ ರೀತಿಯ ಅಪಸವ್ಯಗಳಿಗೆ ಅಂತ್ಯವನ್ನು ಹಾಡಲಾಗ್ತಾ ಇದೆ. ಮುಸ್ಲಿಮೇತರರು ಕೂಡ ಟ್ರಿಬ್ಯುನಲ್ನಲ್ಲಿರಬೇಕು ಅಂತ ಆಗ್ತಾ ಇದೆ, ಕೋರ್ಟಿಗೆ ಕೇಸ್ ಹೋಗ್ಬೋದು ಅಂತ ಆಗ್ತಾ ಇದೆ, ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಆಗ್ತಾ ಇದೆ. ಕೇವಲ ಶಿಯಾ ಬೋರ್ಡ್ನವರಿಗೆ ಮಾತ್ರ ವಕ್ಫ್ ಬೋರ್ಡ್ ಅಂತ ಮಾಡೋ ಹಾಗಿಲ್ಲ, ಬೇರೆ ಅಹಮದಿಯಾಗಳಿಗೂ ಬೇಕು ಅಂತ ಮಾಡಲಾಗ್ತಾ ಇದೆ. ಬೇರೆ ಬೇರೆ ಪಂಗಡ, 72 ಪಂಗಡಗಳಿದಾವೆ ಮುಸಲ್ಮಾನರಲ್ಲಿ. ಅವರು ಎಲ್ಲರೂ ಉಳಿದವ್ರು ಮಾತಾಡೋದೇನೆ ಹಿಂದೂ ಧರ್ಮದಲ್ಲಿ ತಾರತಮ್ಯ ಜಾಸ್ತಿ, ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಜಾಸ್ತಿ, ಹಿಂದೂ ಧರ್ಮದಲ್ಲಿ ಮೇಲು ಕೀಳು ನೋಡ್ತಾರೆ ಅಂತ ಹೇಳ್ತಾರೆ. ಮುಸಲ್ಮಾನರಲ್ಲಿ 72 ಉಪಪಂಗಡಗಳಿದ್ದಾವೆ. ಅವ್ರು ಯಾರಿಗೂ ಬೋರ್ಡ್ಗಳಿಲ್ಲ. ಒಂದು ಸುನ್ನಿ ಬೋರ್ಡ್ ಇದೆ, ಇಲ್ಲ ಶಿಯಾ ಬೋರ್ಡ್ ಇದೆ. ಉಳಿದವ್ರು ಏನು ಮಾಡಬೇಕು? ಉಳಿದ ಬೋರ್ಡ್ಗಳನ್ನು ಮಾಡಬೇಕು ಅಂತ ಈ ತಿದ್ದುಪಡಿ ಮಾಡಲಾಗ್ತಾ ಇದೆ. ಇದು ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಬರುತ್ತೆ ಅಂತ ಅಮಿತ್ ಶಾ ಅವರು ಮೊನ್ನೆ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಆದ್ದರಿಂದ ಚಳಿಗಾಲದ ಅಧಿವೇಶನ ಏನಿದೆ ಅತ್ಯಂತ ನಿರ್ಣಾಯಕವಾದಂಥದ್ದಾಗಿರುತ್ತೆ. ಅದಾದ ಮೇಲೆ ಒನ್ ನೇಷನ್ ಒನ್ ಎಲೆಕ್ಷನ್ ಕೂಡ ಈ ಬಾರಿ ಮಂಡಿಸಲಾಗ್ತಾ ಇದೆ. NarendraModi ಬಹುಮತದ ಸರ್ಕಾರ ಇಲ್ಲ ಅಂತ ಬಾಯಿ ಬಡ್ಕೋತಾ ಇರುವಂಥ ಕಾಂಗ್ರೆಸ್ನವರು, ವಿಪಕ್ಷದವರು ಈಗ ಆಗ್ತಾ ಇರುವಂಥ ಇಂಥ ಐತಿಹಾಸಿಕ ಕೆಲಸವನ್ನು ನೋಡಿ ಯಾವ ರೀತಿ ನಿದ್ದೆಗೆಡಬಹುದು ಆಲೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.